ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ, ಹತ್ತಿದನಿ ಹೋಗ್ಪಾಟ ನಿಮ್ಮವ್ವ ಮಾಡ್ಸ್ಯಾಳ ನನಗ ಮಾಟ. ಅಲ್ರಿ, ಡ್ರೈವರ್ ಕೆಲಸ ಮಾಡಾಕತ್ ನಾನು 7-8 ವರ್ಷ ಆತ್ರಿ. ಗಂಗಿ ಅಂತ ಹುಡುಗಿನ ಎಲ್ಲಿ ನೋಡಿಲ್ಲ. ಏನಾಕಿ ತುಟಿ, ಏನಾಕಿ ಸೊಂಟ, ಬ್ಯಾಡ ಬ್ಯಾಡ ಬ್ಯಾಡ್ರಿ ಗಂಗಾ, ಆಕಿನ ಹೊಗಳ್ದ ಬ್ಯಾಡ್ರಿ. ಯಾಕಂದ್ರ ನಮ್ಮ ತೇಲಿ ಅವಗಾಡ ಹೋಲ್ ಬಿಡ್ರಿ.
ನಿನ್ನ ಕಣ್ಣಿನ ರೆಪ್ಪೆ ಹಾಗೆ ನಾನು ನೋಡುವೆ, ಬಿಸಿಲ ಮಳೆಯು ಏನೇ ಬಂದರು ನಿನ್ನ ಕಾಯುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಮಳೆ ಬಂದರು ನಿನ್ನ ಸೇರುವೆ.
ಯಾವಾಗ
ಜೀವ ಇರು ತನಕ ನಿನ್ನ ಪ್ರೀತಿ ಮಾಡ್ತೀನಿ ಚಿನ್ನ, ನನ್ನ ಹೃದಯದ ಗುಡಿಯಲ್ಲಿ ನಿನ್ನ ದೇವ ಪೂಜೆ ಮಾಡ್ತೇನೆ ನಿನ್ನ. ತಂಗಾಳಿ ತಂಗಾಳಿ ನೀನೆಂದಿಗೂ ನನಗಾಗಿ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಸೇರುವೆ. ನಿನ್ನ ಕಣ್ಣಿನ ರೆಪ್ಪೆಯಾಗಿ ನಾನು ಕಾಯುವೆ, ಬಿಸಿಲು ಮಳೆಯು ಏನೇ ಬಂದರು ನಿನ್ನ ಕಾಯುವೆ.
ಕೊಡತಾರ ನನ್ನ ಕೊಡತಾರ, ನೋಡಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರತೀನೋ ನಿನ್ನ ಕೂಡ. ಗಟ್ಟಿ ಮನಸ್ಸು ಮಾಡ, ನಾ ಬರತೀನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ, ನೋಡಕ ನಾಳೆ ಬರತಾರ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಹುಡುಗಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಯಾಕೋ
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವನ ಬಿಡತೇನ. ಒಲ್ಲಂದರ ಮೈ ಮುಟ್ಟಂದಿ, ಇಲ್ಲಂದರ ಬಿಡುದಿಲ್ಲಂದಿ, ಒಲ್ಲಂದರ ಮೈ ಮುಟ್ಟಂದಿ, ಒಲ್ಲಂದರ ಬಿಡುದಿಲ್ಲಂದಿ. ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಜೀವ ಹೋಗೀತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಜೀವ ಹೋಗೀತ.
ಹಬ್ಬದ ನಿವ ಮಣಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೇನ. ಹಬ್ಬದ ನಿವ ಮಣಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾನೂರಾಗೇನ. ಮರಿದಂಕ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಮರಿದಂಕ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರಸೇನ, ಪ್ರೀತಿ ಮಾಡಿ ಮರೆದೋಗಿ ರಂದಿ ಬರಸೇನ, ನಿನ್ನ ಚಿಂತ್ಯಾಗ ತಿಂದಿಲ್ಲೋ ಅನ್ನದ ಕಳ.
ಬಾಳೆ ಬಿಟ್ಟ ಬರತಿ ಯಾಕ, ಊರ ಬಿಟ್ಟ ಅಳತಿ ಯಾಕ?
ಹೌದಾ?
ಬಾಳೆ ಬಿಟ್ಟ ಬರತಿ ಯಾಕ, ಊರ ಬಿಟ್ಟ ಅಳತಿ ಯಾಕ? ಒಳ್ಳೆವಾಗ ಪ್ರಾಣ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಮುಟ್ಟಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ, ಮುಟ್ಟಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ.
ಹೇಳ್ತೀಯಾಕ ನನ್ನೊಂದು ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ, ಹೊಸದಾಗಿ ನೀ ಹೋದ ಮ್ಯಾಲ ಅವ ಹ್ಯಾಂಗ ಬಿಡ್ತಾನ ಹೀನ, ಏನಾದ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಮಲ್ಲ, ಮಂದ್ಯಾಗ ಹಿಡದಿ ಗಂಡನ ಬಲ್ಲ, ಆದಂಗಾತು ನನ್ನ ಮರ್ದ ಬಾಳ, ಆದಂಗಾತು ನನ್ನ ಮರ್ದ ಬಾಳ.
ಹೋದ ಮ್ಯಾಲ
ಸಂತೆಗೆ ಬಂದಾಗ ಭೇಟಿಯಾದ್ಯೋ ನನ್ನ ಗೆಳೆಯ, ಸಂತೆಗೆ ಬಂದಾಗ ಭೇಟಿಯಾದ್ಯೋ ನನ್ನ ಗೆಳೆಯ, ನೀರು ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನನ್ನ ಬಿಟ್ಟು ಹೆಂಗಿರತಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ,
ಯಾಕ
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಉಳದೈತಿ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಹಾಳ ಜೀವ ಉಳಿತೈತಿ ಊರಾಗ, ನನ್ನ ಗೆಳತಿ ನೀ ಹೆಂಗ ಇರ್ತೀನಿ ದೂರಾಗ.
ನಿಮ್ಮ ಅಪ್ಪ ಛತ್ರಿ ಬಿಟ್ಟೋಗ್ಯಾನ ಅಲ್ಲಿ.
ಅವನವನ ಅಲ್ಲ, ನಮ್ಮಪ್ಪ ಮಗಳ ಸಾಲಿ ಕಲಿತಂಗಿ ಸಾಲಿ ಕಲಿತಂಗಿ ಅಂದ್ರ ನಮ್ಮಪ್ಪನ ಮಾತು ಒಂದು ಕೇಳಿಲ್ಲ ನಾನು. ಸಾಲಿ ಕಲ್ತಿದ್ರ ಇನ್ನೊಬ್ಬರ ಮನ್ಯಾಗ ಅಡಿಗೆ ಮಾಡೋ ಕೆಲಸ ಉದ್ಯೋಗ ನನಗೆ ಯಾಕೆ ಬರ್ತಿತ್ತ, ನಾನು ಹಣೆ ಬರಕಂತಿನ.
ಅಲ್ಲ ಗಂಗಿ, ಯಾಕೋ ಬರಳಿಗೆ ಬಟ್ಟೆ ಸುತ್ತಿಲ್ಲ, ಏನಾಗೈತಿ?
ಏನೂ ಇಲ್ಲ, ಅಡಿಗೆ ಮನ್ಯಾಗ ಬದ್ನೆಕಾಯಿ ಹೆಚ್ಚುವಾಗ ಬಳ್ಳಿಗೆ ಹಚ್ಕೊಂಡಿ.
ಅದ ನಾನು ನಿನ್ನ ಸೌಂತಿಕ ಅಂತ ಬೆಳಿಗ್ಗೆ ನಮ್ಮ ಊರಾಗ ಯಾವ ಕಚ್ಚಾವಪ್ಪ ಅಂತ.
ಹಾ, ಅಷ್ಟು ತಾಕತ್ ಯಾರಿಗೈತ್ಲೆ ಈಗ ಊರಾಗ?
ಊರಾಗ
ಏ ಕೈ ಹಾಕೋಬೇಡ ಹಂಗೆಲ್ಲ,
ನನ್ನ ಅಲ್ಲಿ ಯಾಕೆ ನೋಡ್ತೀನಿ, ಮ್ಯಾಗ ನೋಡ್ನಿ.
ನೀ ಎಲ್ಲರ ಕೈ ಹಾಕೊಂಡ್ರ ಅಲ್ಲೇ ಹೋಗೋತ್ ನಮ್ದು.
ಹೋಲ್ ಬಿಡಿ, ಬರ್ತೀನಿ ಇವತ್ತು ರಾತ್ರಿ.
ಏ
ಛೀ ಕಳ್ಳ.
ಎಲ್ಲಿ ಎಲ್ಲಿ ಅದ?
ಟೆನ್ಷನ್ ಮತ್ ಕೊರು.
ನಮ್ ಡೈರೆಕ್ಟ್ ಗಜಮನೆ.
ಓ ಬ್ಯಾಡೋ ಅಣ್ಣ, ಯಾಕೆ ಅಣ್ಣ?
ಹಾ.
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ.
ಅಲ್ಲ, ಅವನು ಒಂದು 12 ಗಂಟೆ ಗಜ ಗಜ ಮಾಡಿ ಎದ್ದು ಬಿಡೋದ, ಗಜ ಗಜ ಮಾಡಿ ಎದ್ದು ಬಿಡೋದಾಗೈತಿ ಕೆಲಸ ಇಲ್ಲ ಇಲ್ಲಿ ಇದು.
ಜೀವನಾನ ಅಷ್ಟೈತಿ, ಮಾಡಕ್ ಬರತ್ತ ಹುಡುಗಿ.
ಹೌದಲ್ಲ?
ನೀ ಭಾಳ ನೋಲಿ ಬ್ಯಾಡ,
ನೀ ರಾತ್ರಿ ಬಾ ಅಂದಿಲ್ಲ, ಎದಕ್ ರಾತ್ರಿ?
ತಪ್ಪು ತಿಳ್ಕೊಬೇಡ ಗಂಗು, ತಪ್ಪು ತಿಳ್ಕೊಬೇಡ.
ಮತ್ತೆ
ರಾತ್ರಿ ಪಿಕ್ಚರ್ ನೋಡಕ್ ಹೊಂಟನು, ಬರ್ತೀನಿ ಅಂತ ಕೇಳೀನಿ.
ಪಿಕ್ಚರ್ ನೋಡಕ್ ಬಾ ಅಂತ ಹೇಳೋ ರೀತಿ ಇದ ಅಲ್ಲ, ಅವನು ಪಿಕ್ಚರ್ ನೋಡಕ್ ಬಾ ಅಂತ ಕೇಳಕತ್ತಿಲ್ಲ. ಹೋಗ್ಲಿ ಬಿಡ, ಯಾವ ಪಿಕ್ಚರ್, ಯಾವ ಊರು, ಎಲ್ಲಿ ಹೋಗ್ಬೇಕು ಹೇಳ ಪಟ ಪಟ.
ನೋಡು ಹುಡುಗಿ, ಮುದೋಳ ಅಪ್ಪು ಸೋನು ಟಾಕೀಸ್ದಾಗ ನಮ್ಮ ಡಿ ಬಾಸ್ ದರ್ಶನ್ ಪಿಕ್ಚರ್ ಹಾಕ್ಯಾರ, ಬರ್ತೀನಿ ಅಂತ ಕೇಳಿನಿ. ಹೋಲ್ ಬಿಡಿ, ಅದು ಇದು ಏನು ಹೇಳಬೇಡ. ರೆಡಿ ಐತಿ ನನ್ನ ಕಾರ್ ಗಾಡಿ, ಬರ್ತೀಯೇನಿಲ್ಲ ಅಷ್ಟು ಹೇಳ ನನಗೆ.
ಅಯ್ಯೋಯ್ಯೋ, ಅವನು ನೀನ್ ರೆಡಿ ಇದ್ರ ನಾನು ಭಾಳ ಪಿಕ್ಚರ್ ನೋಡೋದೈತಿ ಅವಸರ.
ಕಾರ್ ಗಾಡಿ ತಂದ ಬಿಟ್ಟೆವ.
ಹಾ, ಕಾರ್ ಗಾಡಿಯಾಗ ಬಂದ ಈಗ ನಾನು
ನಿಂದ್ರ, ನಾ ಕಾರ್ ಗಾಡಿ ಓಪನ್ ಮಾಡ್ತಾನೆ, ನನ್ನ ಕಾರ್ ಗಾಡಿ ಡೋರ.
ನಾ ಒಳಗೆ ಹೊಕ್ಕಿ ಕುಂದಿರ್ತೀನಿ ಅಂದಾರ.
ಯಾ
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ನೀವು ಕೂತ ಮೇಲೆ ನಾ ಸಾಲ ಬಿಡ್ತಾನೆ, ನಾವು ಆಮೇಲೆ ಹೊಡಸ್ತಾನೆ ಸ್ಟಾರ್ಟ್ರ.
ಹಂಗಾದ್ರ ಮತ್ತೆ ಗೋಯಿಂಗ್ ಟು ಸಿನಿಮಾ ಥಿಯೇಟರ್.
ಉಡಾಳ ಹುಡುಗಿಯು ನೀನ, ಕಂಡಲ್ಲಿ ಹೊಡೆಯವ ಹಾರ್ನ, ನಾದಿನ ಡ್ರೈವರ ನೀ ಉಡಾಳ ಲವ್ವರ, ದೂರ ಸರಿಯ ಬಡದಿತ್ತ ಗಾಡಿ ಬಂಪರ, ದೂರ ಸರದ ನಿಲ್ಲ ಬಡದಿತ್ತ ಗಾಡಿ ಬಂಪರ. 1 2 3 4. ಉಡಾಳ ಹುಡುಗಿ ನೀನ, ಕಂಡಲ್ಲಿ ಹೊಡೆಯ ಮಹಾನ, ಉಡಾಳ ಹುಡುಗಿ ನೀನ, ಕಂಡಲ್ಲಿ ಹೊಡೆಯ ಮಹಾನ, ನಾ ಅದನ ಡ್ರೈವರ ನೀ ಉಡಾಳ ಲವ್ವರ, ದೂರ ಸರದ ಬಡಿತ ಗಾಡಿ ಬಂಪರ, ನಾ ಉಡಾಳ ಡ್ರೈವರ ನೀ ಉಡಾಳ ಲವ್ವರ, ದೂರ ಸರದ ಬಡಿತ ಗಾಡಿ ಬಂಪರ. ಉಡಾಳ ಹುಡುಗಿ ನೀನ, ಕಂಡಲ್ಲಿ ಹೊಡೆಯ ಮಹಾನ, ಉಡಾಳ ಹುಡುಗಿ ನೀನ, ಕಂಡಲ್ಲಿ ಹೊಡೆಯ ಮಹಾನ.
ಹೈಸ್ಕೂಲ್ ಕನಿ ಫೇಮಸ್, ನಾ ಕುಡಿತೀನಿ ಹೋರ್ದನ್ನ ಸೈಸ, ನಿನಗಿಚ್ಚಿ ಮಾಡ್ತೀನಿ ಹಿಂಸ, ನಿನ್ನ ಜಾಗ ಬಿತ್ತಿದ ಪೀಸ, ಹರವಾಡ ಪೆಡೆ ತಂದ ದಿನಸ ಒಂದು ಡಿಂಗ ಚಕ್ಕ ಡ್ಯಾನ್ಸ, ಹರವಾಡ ಪೆಡೆ ತಂದ ದಿನಸ ಒಂದು ಡಿಂಗ ಚಕ್ಕ ಡ್ಯಾನ್ಸ. ಅತಿ ಮಸ್ತ ಎತ್ತ ವಯಸ್ಸ ನಾ ಭರತನ ಹಾಲು ಕುಡುಸ, ಅತಿ ಮಸ್ತ ಎತ್ತ ವಯಸ್ಸ ನಾ ಭರತನ ಹಾಲು ಕುಡುಸ.
ಅಡಿಯ
ಉಡಾಳ ಹುಡುಗಿ ನೀನ ಕಂಡಲ್ಲಿ ಹೊಡಿಯ ಮಹಾನ, ಉಡಾಳ ಹುಡುಗಿ ನೀನ ಕಂಡಲ್ಲಿ ಹೊಡಿಯ ಮಹಾನ. ಉಡಾಳ ಡ್ರೈವರ ನೀ ಉಡಾಳ ಲವ್ವರ, ದೂರ ಸರಿದ ಬಡದಿತ್ತ ಗಾಡಿ ಬಂಪರ. ಅದನ ಡ್ರೈವರ ನೀ ಉಡಾಳ ಲವ್ವರ, ದೂರ ಸರಿಯ ಬಡದಿತ್ತ ಗಾಡಿ ಬಂಪರ. ಉಡಾಳ ಹುಡುಗಿ ನೀನ ಕಂಡಲ್ಲಿ ಹೊಡಿಯ ಮಹಾನ. ನಿನಗಿಚ್ಚಿ ಐತಿ ನಿನ್ನ ಬ್ಯೂಟಿ, ಗಿಚ್ಚಿ ಇದ್ದರ ಅತಿನಿ ಆಂಟಿ, ಕರೆದನ ತಡಿಲಾಕ ನೈಟಿ, ಬಾ ಕುಡಿಯಲು ಪಿಪ್ಟಿ ಪಿಪ್ಟಿ, ಕದ ಅನ್ನಬೇಕ ನಟ ಪಟ, ಅಡುವೆಗ ಹಾಕುನು ಬಾ ಮೆಟ್ಟ, ಕದ ಅಡಬೇಕು ನಟ ಪಟ, ಅಡುವೆಗ ಹಾಕುನು ಬಾ ಮೆಟ್ಟ.
ಅಡಿಯ
ಡೇ ನೈಟ ಡೇ ನೈಟ ಆಡುನು ಬಾ ಆಟ, ಡೇ ನೈಟ ಡೇ ನೈಟ ಆಡುನು ಬಾ ಆಟ.
ಅಡಿಯ.
ಉಡಾಳ ಹುಡುಗಿ ನೀನ ಕಂಡಲ್ಲಿ ಹೊಡಿಯ ಮಹಾನ, ಉಡಾಳ ಹುಡುಗಿ ನೀನ ಕಂಡಲ್ಲಿ ಹೊಡಿಯ ಮಹಾನ. ನಾನು ಡ್ರೈವರ ನೀ ಉಡಾಳ ಲವ್ವರ, ದೂರ ಸರಿಯ ಬಡದಿತ್ತ ಗಾಡಿ ಬಂಪರ. ನಾನು ಡ್ರೈವರ ನೀ ಉಡಾಳ ಲವ್ವರ, ದೂರ ಸರಿಯ ಬಡದಿತ್ತ ಗಾಡಿ ಬಂಪರ. ಲಾ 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 ಲಾ.
ಅಲ್ಲಿ ಹುಡುಗಿ ಡ್ರೆಸ್ ಮನಗಂಡದ ಯಾವ ನೋಡ ಆಗಳಿಗಿತ್ತ.
ಹೌದಾ?
ಹ್ಞೂ.
ನೀನ ಕೊಡ್ಸಿದ್ದು?
ಡೈರೆಕ್ಟ್ ಕಿಸ್ ಕೊಟ್ರೆ ಗಾವಕ್ಕೈತೇನ?
ಏ.
ಯಾಕೆ?
ನೋಸ್ತೈತೇನ?
ಹೆಂಗದಿಯವ?